ಹರಿ ಓಂ. ನಮಸ್ತೆ. ನಾವು ಮಾರ್ಗಶಿರ ಮಾಸದಲ್ಲೇ ಅಲ್ಲ, ಪ್ರತಿದಿನ ಭಗವದ್ಗೀತಾ ಪಾರಾಯಣ ಮಾಡಿ ನಮ್ಮ ಆತ್ಮನಲ್ಲಿ ಶ್ರೀಕೃಷ್ಣನನ್ನು ಸರ್ವದಾ ನೆನೆಸುತ್ತಾ ಅವನನ್ನು ಪ್ರತಿ ಕ್ಷಣವೂ ಧ್ಯಾನಿಸೋಣ. ನಮ್ಮೆಲ್ಲ ನೋವು ನಲಿವುಗಳನ್ನು ಅವನಲ್ಲಿ ಹೇಳಿಕೊಳ್ಳೋಣ. ನಮ್ಮ ಜೀವನದ ಪ್ರಯಾಣಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳೋಣ. ಪರಮಾತ್ಮನನ್ನು ಆರಾಧಿಸುತ್ತಾ ಅವನ ನಾಮಸ್ಮರಣೆಯಲ್ಲಿ ಮುಳುಗುತ್ತಾ ನಮಗಿರುವ ಆಯುಸ್ಸನ್ನು ಅವನ ಜೊತೆ ಕಳೆಯೋಣ. ನಾವು ಪರಮಾತ್ಮನನ್ನು ಧ್ಯಾನ ಮಾಡಿದಾಗ ನಾವು ಪರಮಾತ್ಮನಲ್ಲಿಯೇ ನಮ್ಮ ಅಂತರಾತ್ಮ ಲೀನವಾಗಿ ಬಿಡುತ್ತದೆ. ಅಲ್ಲಿಗೆ ಪರಮಾತ್ಮನಲ್ಲಿ ಏಕತೆಯನ್ನು ಪಡೆಯುತ್ತೇವೆ ಅನ್ನುವುದು ಭಗವದ್ಗೀತಾ ತಿಳಿಸುತ್ತದೆ. ಪರಮಾತ್ಮನೇ ಪ್ರಕೃತಿ. ಆ ಪ್ರಕೃತಿಯಲ್ಲಿ ಜೀವಿಸುವ ಜೀವಿಗಳು ನಾವು. ಆ ಪ್ರಕೃತಿ ಪರಮಾತ್ಮನ ಶಕ್ತಿ. ಜೀವಾತ್ಮ ಪರಮಾತ್ಮನ ಒಂದು ಅಂಶ. ಜ್ಞಾನ ಉಂಟಾದಾಗ ಪರಮಾತ್ಮನಲ್ಲಿ ಏಕತೆ ಪಡೆಯುತ್ತೇವೆ. ಈ ಪ್ರಶ್ನೆಗೆ ಒಂದು ಸುಂದರವಾದ ಕತೆ. ಊಟಕ್ಕೆ ಒಬ್ಬ ಗುರೂಜಿ ಗೃಹಿಣಿಯ ಮನೆಗೆ ಹೋಗುತ್ತಾನೆ. ಊಟಕ್ಕೆ ಹೋಗುತ್ತಾನೆ. ಆ ಗೃಹಿಣಿಯು ಶ್ರದ್ಧಾಭಕ್ತಿಯಿಂದ ಗುರೂಜಿಗೆ ಊಟ ಬಡಿಸುತ್ತಾಳೆ. ಊಟದ ಜೊತೆ ಪಾಯಸ ಬಡಿಸುತ್ತಾಳೆ. ಆ ಗುರೂಜಿ ಊಟದ ಜೊತೆ ಪಾಯಸ ತಿನ್ನುತ್ತಾನೆ. ಪಾಯಸ ತುಂಬ ತುಂಬ ರುಚಿಯಾಗಿರುತ್ತದೆ. ಆಗ ಪಾಯಸ ಚೆನ್ನಾಗಿದೆ ಎಂದು ಆ ಗುರೂಜಿ ಸೌಟಿಗೆ ನಮಸ್ಕಾರ ಮಾಡುತ್ತಾನೆ. ಆ ಸೌಟು ಗುರೂಜಿಯನ್ನು ಕುರಿತು, ನಾನು ಜಡವಸ್ತು, ನನ್ನದೇನು ಇಲ್ಲ, ಪಾಯಸವನ್ನು ಮಾಡಿರುವ ಆ ಗೃಹಿಣಿಗೆ ನಮಸ್ಕರಿಸು ಎನ್ನುತ್ತದೆ. ಆಗ ಆ ಗುರುವು ಆ ಗೃಹಿಣಿಗೆ, ಅಮ್ಮ, ನೀನು ಬಡಿಸಿದ ಪಾಯಸ ತುಂಬ ಚೆನ್ನಾಗಿದೆ, ನಿನಗೆ ನಮಸ್ಕಾರ. ಅದಕ್ಕೆ ಆ ಗೃಹಿಣಿಯು, ಹೇ ಗುರುವೇ, ನೀನು ನಮ್ಮ ಪತಿದೇವರಿಗೆ ನಮಸ್ಕಾರ ಮಾಡು, ಒಳ್ಳೆಯ ಸಾಮಗ್ರಿಗಳನ್ನು ಅವರೇ ತಂದುಕೊಟ್ಟದ್ದು. ಆಗ ಆ ಗುರುವು, ಆ ಮನೆಯ ಒಡೆಯನೇ, ನಿನಗೆ ನಮಸ್ಕಾರ, ಪಾಯಸ ತುಂಬ ಚೆನ್ನಾಗಿದೆ. ಅದಕ್ಕೆ ಆ ಮನೆಯ ಒಡೆಯನು ಮನೆಯವನ ಮನೆಗೆ ಅಂಗಡಿಯವನು ಆ ಸಮಯಕ್ಕೆ ಸರಿಯಾಗಿ ಬರುತ್ತಾನೆ. ಆ ಮನೆಯ ಒಡೆಯನು ಗುರುವನ್ನು ಕುರಿತು, ಅವರಿಗೆ ನಮಸ್ಕಾರ ಮಾಡು, ಅವರೇ ಪಾಯಸದ ಒಳ್ಳೆಯ ಸಾಮಾನುಗಳನ್ನು ಕೊಟ್ಟವರು ಎಂದನು. ಆಗ ಆ ಗುರು ಅಂಗಡಿಯವನಿಗೆ ನಮಸ್ಕಾರ ಹೇಳಲು ಅಂಗಡಿಯವನು ಭೂಮಿಗೆ ನಮಸ್ಕಾರ ಮಾಡಿ, ಆ ಭೂತಾಯಿಯೇ ಈ ಪದಾರ್ಥಗಳನ್ನೆಲ್ಲ ಬೆಳೆಸಿರುವವಳು. ಆಗ ಆ ಗುರುವು ಭೂತಾಯಿಗೆ ನಮಸ್ಕಾರ ಮಾಡಲು ಆ ಭೂತಾಯಿಯು ಜಲದೇವತೆಗೆ ನಮಸ್ಕಾರ ಮಾಡಿ, ನೀರು ಇಲ್ಲದಿದ್ದರೆ ಸಾಮಗ್ರಿಗಳು ಬೆಳೆಯಲು ಆಗುತ್ತಿರಲಿಲ್ಲ ಎಂದಳು. ಆಗ ಆ ಗುರುವು ಜಲದೇವತೆಗೆ ನಮಸ್ಕಾರ ಮಾಡಲು, ಹೇ ಗುರುವೇ, ಸಾಮಗ್ರಿಗಳು ಬೆಳೆಯಲು ನೀರು ಒಂದೇ ಸಾಲದು, ಸೂರ್ಯನ ಬೆಳಕು ಅಗತ್ಯವಾಗಿ ಬೇಕೇ ಬೇಕು, ಆದ್ದರಿಂದ ಸೂರ್ಯನಿಗೆ ನಮಸ್ಕಾರ ಮಾಡಿ.
ಎಂದಳು. ಆ ಗುರುವು ಸೂರ್ಯನಿಗೆ ನಮಸ್ಕಾರ ಮಾಡಲು ಆಗ ಸೂರ್ಯನು, ಹೇ ಗುರುವೇ, ವಾಯು ಸಹಾಯವಿಲ್ಲದೆ ಗಿಡ ಬದುಕಲಾರದು, ಆ ವಾಯುವಿಗೆ ನಮಸ್ಕಾರ ಮಾಡಿ ಎಂದನು. ಆಗ ಆ ಗುರುವು ವಾಯುವಿಗೆ ನಮಸ್ಕಾರ ಮಾಡಲು, ಇಲ್ಲಿ ನಾನು ಇರಲು ಅವಕಾಶ ಕೊಟ್ಟ ಆಕಾಶಕ್ಕೆ ನಮಸ್ಕಾರ ಮಾಡು ಎಂದನು. ಆಗ ಆ ಗುರುವು ಆಕಾಶಕ್ಕೆ ನಮಸ್ಕಾರ ಮಾಡಲು ಆಕಾಶವು, ನಾನು ಭಗವತ್ ತತ್ವದಿಂದ ಬಂದಿದ್ದೇನೆ, ಆ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಎಂದಿತು. ಆಗ ಆ ಗುರುವು ಶ್ರೀಕೃಷ್ಣ ಪರಮಾತ್ಮನನ್ನು ನಮಸ್ಕರಿಸಿ ತನ್ನನ್ನು ತಾನು ಹೇಳಿಕೊಳ್ಳುತ್ತಾನೆ, ಆಹಾ, ಏನಾಶ್ಚರ್ಯ, ಪರಮಾತ್ಮನು ನಮ್ಮಲ್ಲಿರುವನು, ಅವನ ಸಂಬಂಧ ಎಲ್ಲದರಲ್ಲೂ ಇದೆ, ಸಕಲ ಚರಾಚರ ಸೃಷ್ಟಿಕರ್ಮಗಳನ್ನು ಮಾಡುತ್ತಾನೆ, ಮಾಡಿಲ್ಲದವನಂತೆ ಇರುತ್ತಾನೆ, ಅವನ ಸಂಬಂಧ ಎಲ್ಲ ಲೋಕಗಳಲ್ಲಿದೆ, ಇಡೀ ಲೋಕಗಳಲ್ಲೆಲ್ಲ ಅವನಲ್ಲಿವೆ ಎಂದು ತಿಳಿದು ಆ ಗುರುವು ಆ ಪರಬ್ರಹ್ಮ ಪರಮಾತ್ಮನನ್ನು ನಮಸ್ಕರಿಸಿ ಮುಂದೆ ಸಾಗುತ್ತಾನೆ. ಆದ್ದರಿಂದ ನಮ್ಮ ಅಂತರಾತ್ಮದಲ್ಲಿರುವ ಶ್ರೀಕೃಷ್ಣನನ್ನು ಸದಾ ನೆನೆಸೋಣ. ಈ 7 ದಿನಗಳಲ್ಲಿ ತಾವೆಲ್ಲರೂ ಶ್ರೀಮದ್ಭಗವದ್ಗೀತಾ ಸಪ್ತಾಹಕ್ಕೆ ಪಾಲ್ಗೊಂಡು ಪಾರಾಯಣ ಮಾಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಏನಾದರೂ ನಾನು ತಪ್ಪುಗಳನ್ನು ಹೇಳಿದ್ದರೆ ಕ್ಷಮಿಸುವುದು. ಹರಿ ಓಂ ತತ್ಸತ್. ಶ್ರೀ ಕೃಷ್ಣ ಭಗವಾನ್ ಕಿ ಜೈ, ಗೀತಾ ಮಾತಾ ಕಿ ಜೈ, ಶ್ರೀಮದ್ ಭಗವದ್ಗೀತಾ ಗ್ರಂಥ ಮಹಾರಾಜ್ ಕಿ ಜೈ, ಭಕ್ತಮಂಡಲಿ ಕಿ ಜೈ. ನಮಃ ಪಾರ್ವತಿ ಪತಯೇ. ಹರ ಹರ ಮಹಾದೇವ. ಶ್ರೀಕೃಷ್ಣ ಪರಬ್ರಹ್ಮಣಾರ್ಪಣಮಸ್ತು. ಶುಭಂ ಭವತ್.